ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎರಡು ಗಂಟೆಗೆ ಹತ್ತು ನಿಮಿಷ ಉಂಟು. ನಮ್ಮ ಮನೆಯ ಜೂಲಿಲ್ಲಿ ಉಂಟು. ಮನೆಯಲ್ಲಿ ಯಾರಿಲ್ಲ, ಎಲ್ಲರೂ ಫಂಕ್ಷನ್ಗೆ ಹೋಗಿಲ್ಲ. ನಾನು ಹೋಗಲಿಲ್ಲ, ಎಲ್ಲರೂ ಫಂಕ್ಷನ್ಗೆ ಹೋಗಿದ್ದಾರೆ. ಅಪ್ಪ ಮತ್ತು ನಾನು ಇರುವುದು. ಅಪ್ಪ ಬೂತಾಯಿ ಪದಾರ್ಥ ಮಾಡ್ತಿದ್ದಾರೆ. ಈಗೊಂದು ಚಿಕ್ಕ ಒಂದು kannada ಟ್ರೈಲರ್ ಉಂಟು, ಜಿಯೋ ಸ್ಟುಡಿಯೋದಲ್ಲಿ ಬಂದದ್ದು. ಡಾಲಿ ಧನಂಜಯ್ ಆಕ್ಟ್ ಮಾಡಿದೊಂದು ಟ್ರೈಲರ್. ಬೇಕಾದ್ರೆ ಒಮ್ಮೆ ನೋಡು. ಆ ಟ್ರೈಲರ್ ಅನ್ನು ಒಮ್ಮೆ ನೋಡಿದ್ದೇನೆ, ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾವ ಟ್ರೈಲರ್ ಅಂದ್ರೆ ಕೋಟಿ ಎಂಬ ಟ್ರೈಲರ್. ಒಮ್ಮೆ ನೋಡುವ ಬೇಕಾದ್ರೆ. ಒಂದು ಎಂಟು ಲಕ್ಷ ಯೂಸ್ ಹೋದೊಂದು ಟ್ರೈಲರ್ ನೋಡುವ, ಒಳ್ಳೆ ಒಂದು ಟ್ರೈಲರ್ ನೋಡುವ ಫ್ರೆಂಡ್ಸ್. ಹಾಗೆ ಅದೇ ರೀತಿ ಜಾನಿ ಆಚೆ ಸೈಡ್ ಉಂಟು. ನಿನ್ನೆ ರಾತ್ರಿ ಒಳ್ಳೆ ರೀತಿಯಲ್ಲಿ ಗಾಳಿ ಮಳೆ ಬಂದಿದೆ, ಸೂಪರ್ ಮಳೆ. ನಮ್ಮ ಪುತ್ತೂರು ಜಾತ್ರೆ ಆಗುವಾಗ ಒಂದು ಮಳೆ ಬರ್ತದೆ, ಅದೇ ನಿನ್ನೆ ಬಂದದ್ದು. ಸೂಪರ್ ಮಳೆ ಬಂದಿದೆ, ಗಾಳಿ ಮಳೆ. ನಿಮ್ಮೂರಲ್ಲಿ ಮಳೆ ಬಂದಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಫ್ರೆಂಡ್ಸ್. ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು. ಮತ್ತೆ ಎಂತ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ನಿದ್ದೆ ಎಲ್ಲ ಬರ್ತದೆ. ಫಂಕ್ಷನ್ ಇತ್ತು, ಒಂದು ಫ್ರೆಂಡಿನ ಒಂದು ಅಕ್ಕನ ಒಂದು ಮದುವೆ ಇತ್ತು. ಆ ಫಂಕ್ಷನ್ ಎಲ್ಲ ಮುಗಿಸಿಗೆ ಬಂದದ್ದು. ಹಾಯ್ ಫ್ರೆಂಡ್ಸ್, ಒಳಗೆ ಅಪ್ಪ ಬೂತಾಯಿ ಪದಾರ್ಥ ಮಾಡ್ತಿದ್ದಾರೆ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಎರಡು ಹತ್ತು ಆಯ್ತು. ಈಗ ಟ್ರೈಲರ್ ನೋಡುವ, kannada ಟ್ರೈಲರ್ ನಾನು ಒಮ್ಮೆ ನೋಡಿದ್ದೇನೆ. ಕೋಟಿ ಎಂಬ ಟ್ರೈಲರ್ ಸ್ವಲ್ಪ ಒಳ್ಳೇದುಂಟು, ಅದಕ್ಕೆ ನಿಮಗೆ ಶೇರ್ ಮಾಡುವಂತ ಬಂದದ್ದು. ಅದರಲ್ಲಿ ಕಾಪಿರೈಟ್ ಬರ್ತದೆ ಅಂತ ಗೊತ್ತಿಲ್ಲ, ಆದ್ರೂ ಸಹ ಒಮ್ಮೆ ಟ್ರೈಲರ್ ನೋಡೋ ಫ್ರೆಂಡ್ಸ್. ಯಾವುದರಲ್ಲಿ ಉಂಟದು? ಬ್ಯಾಕ್ ಬರುವ, ಬ್ಯಾಕ್ ಬಂದು ನಾವು ಈಗ ಯೂಟ್ಯೂಬಿಗೆ ಹೋಗುವ. ಎಲ್ಲಿ ಉಂಟಾ? ಯೂಟ್ಯೂಬ್ಗೆ ಹೋಗುವ. ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡುವ. ಎಂತಂತ ಸರ್ಚ್ ಮಾಡುವ ನಾವು? ಎಂತಂತ ಸರ್ಚ್ ಮಾಡುವ? ಬರ್ಲಿಲ್ಲ ಫ್ರೆಂಡ್ಸ್, ಬರ್ಲಿಲ್ಲ. ನಿನ್ನೆ ಒಳ್ಳೆ ರೀತಿಯಲ್ಲಿ ಮಳೆ ಬಂದು ಒಳ್ಳೆ ಕೂಲಾಗಿ ಉಂಟು. ನನಗೆ ನಿದ್ದೆ ಸಹ ಬರ್ತದೆ ಫ್ರೆಂಡ್ಸ್. ಎಲ್ಲಿ ಸರ್ಚ್ ಮಾಡುವ? ಜಿ ಒ I L ಉಂಟಾ? A B C D I L ಉಂಟು. I ಎಲ್ಲಿಂಟಾ? ಓ ಎಲ್ಲಿಂಟು? ಓ ಇಲ್ಲಿ ಉಂಟು. ಸ್ವಲ್ಪ ಸೌಂಡ್ ಕೇಳ್ಬೋದು ಗ್ರೈಂಡ್ರಿನ. ಅಲ್ಲಿ ಬೂತಾಯಿ ಪದಾರ್ಥ ಮಾಡ್ತಿದ್ದಾರೆ. ಓ ಜಿ ಓ ಸ್ಪೇಸ್ ಕೊಡುವ. ಎಸ್ ಎಲ್ಲಿ ಉಂಟು? ಟಿ ಎಲ್ಲಿ ಉಂಟು? ಆ, ಇಲ್ಲಿ ಉಂಟು ಬಂತು. ಜಿ ಒ ಆ, ಇಲ್ಲಿ ಉಂಟು ಟ್ರೈಲರ್ ನೋಡಿ. ಇದಲ್ಲ, ಈ ಟ್ರೈಲರ್ ಅಲ್ಲ, ಇದು kannada ಕೋಟಿ ಒಫಿಷಿಯಲ್ teaser Daali Dhananjaya ಜ್ಯೋತಿದ್ದೆ. ನೋಡುವ ಯಾವ ರೀತಿಯಲ್ಲಿ ಉಂಟು. ಫುಲ್ಲು ತೋರಿಸುದಿಲ್ಲ, ಯಾಕೆಂದ್ರೆ ಕಾಪಿರೈಟ್ ಕ್ಲೈಮ್ ಬರ್ತದೆ. ಜಿಯೋ ಸ್ಟುಡಿಯೋದಲ್ಲ, ಅದು ಕಾಪಿರೈಟ್ ಬರ್ತದೆ. ಯಾವ ರೀತಿಯಲ್ಲಿ ಉಂಟು ಒಮ್ಮೆ ಟ್ರೈ ಮಾಡಿ ನೋಡು ಫ್ರೆಂಡ್ಸ್. ಅಡ್ವರ್ಟೈಸ್ಮೆಂಟ್ ನೋಡುವ, ಸ್ಟಾರ್ಟ್ ಆಯ್ತು ನೋಡುವ, ಸ್ಟಾರ್ಟ್ ಆಯ್ತು ನೋಡಿ. ಜಿಯೋ ಸ್ಟುಡಿಯೋ ಪ್ರೆಸೆನ್ಸ್.
ಈ ಈ ಕೋಟಿ ಅಂದ್ರೆ ಏನ್ ಹೇಳು?
ಶ್ರೀಮಂತ.
ಕೋಟಿ ಎಷ್ಟು ಸೊನ್ನೆ?
ಏಳು.
ಒಂದರ ಮುಂದಿರೋ ಸೊನ್ನೆಗಳು ಕೋಟಿ ಅಲ್ಲ, ಸೊನ್ನೆಗಳ ಮೊದಲು ಬರೋ ಒಂದು ಅದು ಕೋಟಿ.
ಯಾ ಯಾ ಡಾಲಿ ಧನಂಜಯ್.
ಇವಾಗ ಹಾಸ್ಪಿಟಲ್ ಬ್ಯಾಂಕ್ ಕೌಂಟ್ ಅಂತೆ ಪೆನ್ ಗೆಲ್ಲಾರ ಕಟ್ಟಿರ್ತಾರೆ. ಯಾಕೆ ಹೇಳು? ಕಟ್ಟಿಲ್ಲ ಅಂದ್ರೆ ನಾನು ಕವರ್ ಆಸಾಮಿ ಅಲ್ಲ. ನನಗೂ ಕಳ್ತನಕ್ಕೂ ಆಗಿ ಬರಲ್ಲ. ಎಲ್ಲರೂ ಬೆತ್ತಲೆಕ್ಕಿರೋ ಟೈಮಲ್ಲಿ ಬಟ್ಟೆ ಹಾಕೊಂಡ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಬಿಲ್ ಸಾವ್ಕಾರ್ದು ಎಂಟೈರ್ ಜನತಾ ಸಿಟಿಲಿ ನಂಬರ್ ಒನ್ ಹಲ್ಕಟ್.
ಅಲ್ಕಟ್.
ಮಾಲ್ ನಮಗೆ ಅಹಮದಾಬಾದ್ ಹೋಗ್ಬೇಕು. ದೀಪಾವಳಿ ಒಳಗೆ ಕೆಲಸ ಮುಗಿಬೇಕು. ನಮ್ ಕೆಲಸ ಆಯ್ತು ಅಂದ್ಕೊಳ್ಳಿ. ಸಾವುಕಾರ ಹತ್ರ ಮಾತಾಡಿದೀನಿ. ನಾಡಿದ್ದೆ ಡೆಲಿವರಿ, ಆಚೆ ನಾಡಿದ್ದಿಂದ ಕಥೆನೇ ಬೇರೆ.
ಕಷ್ಟ ಆಗತ್ತೆ ಅಂತ ಅಡ್ಡದಾರಿ ಹಿಡಿಬಾರ್ದು.
ಜ್ಯೋತಿ ದೇಶಪಾಂಡೆ.
ಮಾಡ್ತಿದ್ಯಾ?
ತಿನ್ನಗೊತ್ತೆ, ಪ್ರತಿ ಮನುಷ್ಯನಲ್ಲೂ ಒಬ್ಬ ಕಳ್ಳ ಇದ್ದಾನೆ. ಪ್ರತಿ ಮನುಷ್ಯನಲ್ಲೂ ಒಬ್ಬ ಕಳ್ಳ ಇದ್ದಾನೆ. ಕಳ್ಳ.
ಕಂಪ್ಲೀಟ್ ಹುಚ್ಚ. ನಿಂಗೇನು ಹೇಳ್ಬೇಕಿತ್ತಂತೆ, ಅದು ನೀನ್ ಬಿಡ್ಲೇ ಇಲ್ವಂತೆ.
ಮೋಸ ಮಾಡದೆ, ಕಳ್ತನ ಮಾಡದೆ, ಇನ್ನೊಬ್ರು ತಲೆ ಹೊಡಿದೆ ಈ ಊರಲ್ಲಿ ಕೋಟಿ ರೂಪಾಯಿ ಗಳಿಸಲಿಕ್ಕೆ ಆಗಲ್ಲ. ಇದನ್ನ ತಗೊಳಕ್ ಮುಂಚೆ ಇಲ್ಲಿರೋ ಎಲ್ಲ ಇಲ್ಲ.
ತೊಂದರೆ ಇಲ್ಲ, ಸೂಪರ್ ಆಗಿ ಉಂಟು. ಒಮ್ಮೆ ನೋಡ್ಬೋದು ಮೂವಿ ಅಂತ ಕಾಣ್ತದೆ, ಆ ರೀತಿ ಒಂದು ಫೀಲ್ ಕೊಡ್ತು.
ನಿಜವಾಗ್ಲೂ ತಿಂದಿಲ್ಲ
ಸ್ವಲ್ಪ ಥ್ರಿಲ್ಲರ್ ಮೂವಿ ಆಗಿರ್ಬೋದು ನೋಡುವಾಗ. ಮತ್ತೆ ಡಾಲಿ ಧನಂಜಯ್ ಕ್ಯಾರೆಕ್ಟರ್ ಸ್ವಲ್ಪ ಸಹ ಚೇಂಜ್ ಇಲ್ಲ, ಒಂದು ಜಸ್ಟ್ ಅಷ್ಟೇ. ಅದ ಆಕ್ಟಿಂಗ್ ಅಲ್ಲಿ ಸ್ವಲ್ಪ ಚೇಂಜ್ ಉಂಟು ಇದರಲ್ಲಿ, ಈ ಮೂವಿಯಲ್ಲಿ.
ಮೂವತ್ತೊಂದು ಲಕ್ಷ ಸಾಲ ಬಾಕಿ ಇದೆ ಕೋಟಿ.
ಕೋಟೆ ಪಾರಾಮ್.
ಎಲ್ಲ ಲೆಕ್ಕ ನೆನಪಾಯ್ತು ಸಾವ್ಕಾರೆ, ಇನ್ನೊಂದ್ ಚೂರು ಬಾಕಿ ಇದೆ.
ಕೋಟಿ ಮೂವತ್ತೊಂದು ಲಕ್ಷ ಬಾಕಿ ಇದೆ. ಕೋಟಿ ಯಾವಾಗ ರಿಲೀಸ್ ನೋಡುವಮ್ಮ? ಜೂನ್ ಹದಿನಾಲ್ಕಕ್ಕೆ ರಿಲೀಸು ಫ್ರೆಂಡ್ಸ್. ಇದನ್ನು ಯಾವುದರಲ್ಲಿ ರಿಲೀಸ್ ಮಾಡ್ತಾರೆ ಅಂತ ಕೊಡಲಿಲ್ಲ. ಒಂದ ಇದರಲ್ಲಿ ಬರ್ಬೋದು, ಯಾವುದರಲ್ಲಿ ಬರ್ಬೋದು, ಓ ಟಿ ಟಿಯಲ್ಲಿ ಬರ್ಬೋದು, ಜಿಯೋ ಸಿನಿಮಾದಲ್ಲ ಫ್ರೆಂಡ್ಸ್. ಯಾವ ರೀತಿಯಲ್ಲಿ ಇಂಥದ್ದು ಹೇಳ್ಬೇಕಾದ್ರೆ ತೊಂದರೆ ಇಲ್ಲ, ಒಮ್ಮೆ ಬೇಕಾದರೆ ಟ್ರೈ ಮಾಡ್ಬೋದು ಮೂವಿಯನ್ನು. ನನಗೆ ಅಷ್ಟು ಇಷ್ಟ ಅಲ್ಲ, ಆದರೂ ಸಹ ಇಷ್ಟ ಆಯಿತು. ನಿಮಗೆ ಹೇಗಿದೆ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಹೇಳ್ತಾ ನಾನು ಗಾಯ್ಸ್. ಒಳ್ಳೆ ರೀತಿಯಲ್ಲಿ ನಿದ್ದೆ ಎಲ್ಲ ಬರ್ತದೆ. ಗಂಟೆ ಎರಡು ಹದಿನೈದು ಆಯಿತು. ಇದು ಟ್ರೈಲರ್ ಅಲ್ಲ, ಟೀಸರ್. ಸ್ವಲ್ಪ ಲೆಂತ್ ಇತ್ತು ಟೀಸರ್. ಟೀಸರ್ ಒಂದು ನಿಮಿಷ ಹದಿನೈದು ಸೆಕೆಂಡ್ ಕೊಟ್ಟರೆ ಒಂದು ಟೀಸರ್ ಅಂತ ಹೇಳುದು. ಇದು ಟ್ರೈಲರ್ ತರ ಇತ್ತು. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.